ರೀ, ನಂಗೆ ಸಾಕಾಗೈತ್ರಿ ನಿಮ್ಮ ಕಾಲಾಗ. ನಾ ನಮ್ಮ ಮಮ್ಮಿ ಮನೆಗೆ ಹೋಗ್ತೇನೆ.
ಅಲ್ಲ ಕೇಳ.
ಏ, ಆಗೋದಿಲ್ರಿ ನನಗೆ ಇಲ್ಲಿ ಇರಾಕ ನಿಮ್ಮ ಜೊತೆ.
ಅಲ್ಲ.
ಏ, ಇವತ್ತು ಸಾರಿ ಕೇಳ್ತೀರಿ, ನಾ ಮುಂಜಾನೆ ಎದ್ದು ಮತ್ತು ಅದನ್ನ ಮಾಡ್ತೀರಾ? ಹಂಗಿಲ್ಲ ನನಗೆ, ನಾ ವಲ್ಲೆ ಇಲ್ಲಿ ಇರಾಕ.
ಬ್ಯಾಗರ ಒಯ್ಯೋ ಮಾರಾಯ, ಒಂದ ಅರ್ಬಿನಾಗ ಹೋಗಿ ಮತ್ತೆ ಹೊಳ್ಳ ಬಳ್ಳಿ ಕಾಡ್ತೀನಿ ನನಗೆ.
ರೀ, ಬರೇ ಇಪ್ಪತ್ನಾಲ್ಕು ತಾಸು ಮೊಬೈಲ್ನಾಗ ಇರ್ತೀರಿ, ನಾ ಅಂದ್ರ ಒಟ್ಟ ಇಷ್ಟನ ಇಲ್ಲ ನಿಮ್ಗೆ.
ಅದನ್ನ ಸೈಲೆಂಟ್ ಮಾಡ್ಬೋದು, ವೈಬ್ರೇಟ್ ಮಾಡ್ಬೋದು, ಬ್ಯಾಡ ಅಂತಂದ್ರ ಸ್ವಿಚ್ ಆಫ್ ಮಾಡ್ಬೋದು. ನಿನಗ್ ಮಾಡಕ್ ಆಕತನ ಹಂಗ?
ಯವ್ವಾ.
ರೀ, ನಮ್ಮ ತಂಗಿ ಗಂಡಗ ನಿಮಗ ಏನು ಸಂಬಂಧ ಆಕತ್ರಿ?
ಒಂದ ಕಂಪನಿಯಿಂದ ಮೋಸ ಹೋದ ಇಬ್ಬರು ಗ್ರಾಹಕರು.
ರೀ, ಮುಂಜಾನೆ ಮುಂಜಾನೆ ಎದ್ದು ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರ ರಕ್ತ ಶುದ್ಧ ಆಕೇತಂತ ನೋಡ್ರಿ.
ಭಾರಿ ದಿಮಾಕ್ ಆತ್ ಬಿಡು ನಿಂದ. ರಕ್ತ ಹೆಂಗೈತಿ ಹಂಗ ಕುಡಿಯಾಕ ಬರೋದಿಲ್ಲ ನಿನಗೆ.
ನಾ ಎರಡು ಮಾತು ಹೇಳ್ತೀನಿ, ಒಂದು ಚಲೋದು ಒಂದು ಕೆಟ್ಟದ್ದು.
ಹ್ಮ್, ಹೇಳು.
ಒಂದು, ಇನ್ಮ್ಯಾಲ ನಾ ನಿನ್ನ ಜೋಡಿ ಇರಾಕ ಆಗಂಗಿಲ್ಲ.
ಕೆಟ್ಟದ್ದೇನದು ಮತ್ತ?
ರೀ, ನನ್ನ ಮೊಬೈಲ್ ಯಾಕ ಕೆಲಸನ ಮಾಡುವಲ್ರಿ, ಹೊಸಾದ್ ತಗೋಲ.
ಕೆಲಸ ನೀನು ಮಾಡುವಲ್ಲಿ, ನಾನು ಏನಾರ ಅಂದೆ ನಿನಗ?
ದೇವಿ ಗುಡ್ಯಾಗ ದಸರಾದ ಸಂಬಂಧ ಕಪಲ್ ದಾಂಡಿಯಾ ಪ್ರೋಗ್ರಾಮ್ ಇಟ್ಕೊಂಡಾರ, ನಡ್ರಿ ಹೋಗುನ್ ಡಾನ್ಸ್ ಮಾಡೋಣ.
ಮನ್ಯಾಗೂ ಕುಣಸ್ತಿ, ಅಲ್ಲಿ ಬಂದು ನಿನ್ ಜೋಡಿ ಕುಣಿಬೇಕಾ ಗುಡ್ಯಾಗ?
ರೀ, ಹಾಲ್ನಾಗ ಜಾಸ್ತಿ ಪವರ್ ಇರುತ್ತೆ ಏನ ಆಲ್ಕೋಹಾಲ್ನಾಗ ಇರುತ್ತೆ?
ಆಲ್ಕೋಹಾಲ್ನಾಗ.
ಅದ ಹೆಂಗ?
ಹಾಲು ಕುಡಿದ್ರ ಗ್ವಾಡಿ ಅಳಗ್ಯಾಡ್ಸಕ್ ಹೋಗು, ಅಳಗ್ಯಾಡೋದಿಲ್ಲ. ಆಲ್ಕೋಹಾಲ್ ಕುಡಿದ್ರ ಸಾಕ, ಬರೀ ಗ್ವಾಡಿ ಮುಂದೆ ನಿಂದ್ರ ತಾನ ಅಳಗ್ಯಾಡ್ತೈತಿ ಗ್ವಾಡಿ.
ರೀ.
ಏನ?
ಮಾರ್ಕೆಟ್ನ್ಯಾಗ ಒಂದ್ ಚಂದಂತ ಹುಡುಗಿ ನಿಮ್ಮನ್ ನೋಡ್ನಕ್ರ ಅವಾಗ ನೀವ್ ಏನ್ ಮಾಡ್ತೀರಿ?
ಈ ಪ್ರಶ್ನೆಕ್ ನಾ ಉತ್ತರ ಹೇಳ್ಬೇಕಂದ್ರ ನಂದೊಂದು ಡೌಟ್ ಐತಿ. ಆ ಡೌಟ್ ಕ್ಲಿಯರ್ ಮಾಡಿದ್ರ ಅಷ್ಟ ಈ ಪ್ರಶ್ನೆಕ್ ಉತ್ತರ ಹೇಳ್ಬೋದ್ ನಾ.
ಅದೇನ್ ನಿಮ್ ಡೌಟಾ?
ಆ ಹುಡುಗಿ ನನ್ನ ನೋಡಿ ನಗುವಾಗ ನೀ ಎಲ್ಲಿರ್ತಿ? ಮತ್ತ ಅದನ್ನ ಹೇಳ್ಬೇಕಲ್ ನೀ. ಅರ್ಧಂಬರ್ಧ ಪ್ರಶ್ನೆ ಕೇಳ್ತಿ, ಮತ್ ನೀನ ಸೆಟ್ ಮಾಡ್ಕೋತಿ.
ಯಾ ಡಾಕ್ಟ್ರರೇ ನೀವು ಚಾ ಕುಡಿಯೋದು ಬಿಡ್ಬೇಕಾತದ ನೋಡ್ರಿ ಅಂತಂದ್ರಂದ್ರ, ನಾವು ಮೊದಲೇ ಉತ್ತರ ಕರ್ನಾಟಕ ಮಂದಿ ರೀ, ಚಾ ಬಿಡುದಿಲ್ರಿ. ಅದ್ರ ಬದಲಾಗಿ ಆ ಡಾಕ್ಟರ್ ಬಳಿ ಹೋಗುದ ಬಿಡ್ತೀವ್ರಿ. ನನ್ನ ವಿಡಿಯೋ ಕನ್ನಡದಾಗೆ ಇರ್ತಾವ ಅಂತಂದ್ರೆ ಇದ್ರ ಅರ್ಥ ಇದು ಅಲ್ಲ ನನಗೆ ಇಂಗ್ಲೀಷ್ ಬರಲ್ಲ ಅಂತೇಳಿ. English is coming to me, okay, every day. But ಹಾಟಿಯ ಕುರ್ಸಾಲ್ಯ ಮೂರು ಬಿಟ್ಟವನ ಕಿಸ್ಬೈ, ಇವಕ್ಕೆ ಇಂಗ್ಲೀಷ್ ಒಳಗೆ ಏನಂತಾರ? ಕನ್ನಡದಾಗ ಈ ಥರ ಖಾರ್ ಖಾರಾಗಿ ಮಾತಾಡಕ್ ಬರ್ತದ್ರು. ಅದಕ್ಕೆ ಜೈ ಕರ್ನಾಟಕ, ಆಲ್ ಖರ್ಚ ಮಾತಾಡ್ರಿ ಕನ್ನಡದಾಗ.
ಖರೇನೆ. ಏಲೆ ಸರಿಗಮಪ ನೋಡಿ ನನಗೂ ಸಂಗೀತ ಕಲಿಬೇಕನ್ನೋ ಆಸೆ ಇತ್ತು, ಅದಕ್ಕೆ ಸಂಗೀತ ಕಲ್ತು ಬಂದೀನಿ. ಕೇಳ, ಒಂದಿಟ್ಟೆ ಕಲ್ಸ್ಯಾರ.
ನೋಡ, ಹಾಡ್ ನೋಡ.
ಹ್ಮ್, ಹಾ ಸನಿನಿ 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 ಸನಿ ಸನಿ ಸನಿ.
ವಾ ವಾ ವಾ.
ಎದಕ್ ವಾವ ಅಂತ ಹೊಯ್ಕೋತಿದಿ? ಸರಿಗಮಪ ನೋಡಿದಿಲ್ಲ, ಲಾಸ್ಟಿಗೆ ವಾವ ಅಂತಾರ. ಎಲ್ಲ ಕೆಡ್ತ್ ನೋಡು ಕಿಸಬೈ.
ಅಯ್ಯವ್ವ, ಸಾರಿ ಬಿಡು, ಕಮ್ಮಗ್ ಹಾಡ್ಲಕತ್ತಿದಿ.
ಆ ಈ ವಿಡಿಯೋ ಕೆಲವೊಂದು ಹುಡುಗರಿಗೆ ಹುಡುಗಿಯರಿಗೆ ಮಾತ್ರ. ಈ ರಿಲೇಶನ್ಶಿಪ್ದಾಗ ಗಿಫ್ಟ್ಸ್ಗಳು ಕೊಡ್ರಿ, ಚಾಕ್ಲೇಟ್ಸ್ಗಳು ಕೊಡ್ರಿ, ಆಮೇಲೆ ಮೊಬೈಲ್ದಾಗ ರೀಚಾರ್ಜ್ ಹಾಕಿಸ್ರಿ, ಈ ಥರ ಎಲ್ಲ ನೀವು ಒಬ್ರಿಗೆ ಬೇಡ್ತಿರ್ತಿರಲ್ಲ, ನಿಮಗೆ ಒಟ್ಟ ಹಿಂಗೆ ಭಿಕ್ಷಕರ ಥರ ಫೀಲಿಂಗೇ ಆಗಲ್ಲೇನು?
ಮಹಾಕುಂಭ ಮೇಳದೊಳಗ ಬರ್ತಾ ಬರ್ತಾ ಸಾಧುಗಳ ಸಂಖ್ಯೆ ಜಾಸ್ತಿ ಆಗಾಕತೈತಂತ. ಅದ್ಕವ ಎಲ್ಲಾರು ನಿಮ್ ಹಸ್ಬೆಂಡ್ ಚಂದ ನೋಡ್ಕೋರಿ, ಪ್ರೀತಿ ಮಾಡ್ರಿ, ಏನು ತ್ರಾಸ್ ಕೊಡ್ಬ್ಯಾಡ್ರಿ. ಕೆಲ್ಸ ಅಂತೂ ಮೊದ್ಲ ಹಚ್ಚಬ್ಯಾಡ್ರಿ. ಮತ್ ನೋಡ್, ಅಲ್ಲೇ ತಪಸ್ ಮಾಡ್ಕೊಂಡ್ ಕೂತ್ರ ಅಂದ್ರ ಫಜೀತಿ ಆಗಿತ್ತ. ಹ್ಮ್, ಹೌದಲ್ಲ?